ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ ತುಂಬ ರುಚಿಯಾದ ಆರೋಗ್ಯಕರವಾಗಿರುವಂಥ ಒಂದು ಸ್ವೀಟ್ ಲಾಡು ರೆಸಿಪಿಯನ್ನು ತೋರ್ಸಾಕತ್ತೀನಿ ರೀ. ಇದು ಕೂದಲ ಬೆಳವಣಿಗೆಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ರುಚಿನೂ ಅಷ್ಟೇ ಇರುತ್ತೆ ಮತ್ತು ಇಮ್ಯುನಿಟಿ ಪವರು ಕೂಡ ತುಂಬಾ ಜಾಸ್ತಿ ಇರುತ್ತೆ. ಕೂದಲೇನಾದರೂ ತುಂಬ ಉದುರ್ತಾ ಇದ್ದರೆ, ಕಟ್ ಕಟ್ ಆಗ್ತಾಯಿದ್ರೆ, ಪಟ್ಟಿ ನೆತ್ತಿ ಆಗ್ತಾಯಿದ್ರೆ ಈ ಲಾಡು ನೋಡ್ರಿ ತುಂಬ ಹೆಲ್ಪ್ ಮಾಡುತ್ತೆ. ಬನ್ನಿ ಹಾಗಾದ್ರೆ ಇದು ಹೆಂಗೆ ಮಾಡೋದಂತ ನೋಡೋಣ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಕಪ್ಪಿನಷ್ಟು ಬಾದಾಮಿ, ಒಂದು ಕಪ್ಪಿನಷ್ಟು ಶೇಂಗಾ ಬೀಜನ ಹಾಕ್ಕೊಂಡು ನೀಟಾಗಿ ಇದನ್ನು ಲೋ ಫ್ಲೇಮ್ನೊಳಗೆ ಕೆಂಪಾಗುವಂಗೆ, ಹೊಮ್ಮಡ ಬರುವಂಗೆ, ದಪ್ಪ ದಪ್ಪ ಆಗುವಂಗೆ ಹುರಿಬೇಕ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಈಗ ನಮ್ಮದೆಲ್ಲ ನೋಡಿರಿ, ಬಾದಾಮಿ ಕೂಡ ದಪ್ಪ ದಪ್ಪ ಆಗಿದೆ, ಶೇಂಗಾ ಕೂಡ ಚೆನ್ನಾಗಿ ಹೊಟ್ಟು ಹೊಡೆದು ನೀಟಾಗಿ ಫ್ರೈ ಆಗಿದೆ ರೀ. ಈಗ ಇದೆಲ್ಲ ಸರಿಯಾಗಿ ನಮ್ಮದು ಫ್ರೈ ಆಗೈತೆ ರೀ. ಇದನ್ನೊಂದು ಪ್ಲೇಟಿಗೆ ತಗೊಂಬಿಡೋಣ್ರಿ. ಇವಾಗ ಈಗ ಅದೇ ಪಾತ್ರೆಯಲ್ಲಿನೇ ಅಗಸೆ ಬೀಜವನ್ನು ಹಾಕ್ತಾ ಇದ್ದೀನಿ ರೀ, ಒಂದು ಕಪ್ಪಿನಷ್ಟು. ಇದು ನೋಡ್ರಿ ನಮ್ಮ ಕೂದಲ ಬೆಳವಣಿಗೆಗೆ ನಂಬರ್ 1 ಅಂತಲೇ ಹೇಳ್ಬೋದು ಈ ಅಗಸೆ ಬೀಜನ. ಇದು ಆಗಲಿಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳಲ್ರ. ಹಾಕಿದ ತಕ್ಷಣವೇ ನಮ್ಗೆ ಪಟ ಪಟ ಅನ್ನಕ್ಕೆ ಚಾಲು ಆಗತ್ತೆ ರೀ, ಅಳ್ಳಾಗತ್ತೆ ರೀ. ಇದು ಒಂದು ರೀತಿಯಾಗಿ ಅಳ್ಳಾದಂಗೆ ಆಗತ್ತೆ ನೋಡ್ರಿ. ಇವಾಗ ಚಟಪಟ ಅನ್ನಕತ್ತೈತೆ ನೋಡ್ರಿ, ದಪ್ಪ ದಪ್ಪಾಗಿ ಹೊಟ್ಟೆ ಹೊಡಿತೈತ್ರಿ, ಅಳ್ಳಾದಂಗೆ ಆಗ್ತೈತ್ರಿ. ಇವಾಗ ಕಾಣಕತ್ತೈತೆ ನಿಮ್ಗೆ ಅಳ್ಳಾಗಿದ್ದು. ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಚಟಪಟ ಚಟಪಟ ಅಂತ ಸಿಡಿತಾ ಇದೆ. ಈಗ ಈ ರೀತಿಯಾಗಿ ಮಾಡೋದ್ರಿಂದ ನಮ್ಗೆ ಏನಾಗತ್ತೆ ರೀ, ಈವನ್ ಆಗತ್ತೆ ರೀ, ಎಲ್ಲನೂ ಹೊತ್ತಿನೂ ಹೋಗಲ್ರಿ. ಯಾಕಂದ್ರೆ ಚಿಕ್ಕ ಚಿಕ್ಕ ಕಾಳು ಇರ್ತಾವಲ್ರಿ. ಈಗ ನಾವು ಒಂದು ಇಕ್ಕಳ ಹಿಡ್ಕೊಂಡು ರೌಂಡ್ ಆಫ್ ಮಾಡೋದ್ರಿಂದ ಈವನ್ ಆಗತ್ತೆ ರೀ. ಈಗ ಚಟಾಪಟ ಅನ್ನೋದು ನಿಂತು ಅಂದ ತಕ್ಷಣ ಇದನ್ನು ನಾವು ತಕೊಂಬಿಡ್ಬೇಕ್ರಿ. ಈಗ ನೋಡಿರಿ ಚಟಾಪಟ ಅನ್ನೋದು ನಿಂತು ಹೋಯ್ತು. ಈಗ ಇದು ಪ್ಲೇಟಿಗೆ ತಕ್ಕೋತೀನಿ ರೀ. ಈಗ ಸರಿಯಾಗಿ ಆಗಿದೆ ರೀ ಇದು. ಈಗ ಅದ ಪಾತ್ರೆ ಒಳಗೆ ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ ರೀ. ಈ ಬಿಳಿ ಎಳ್ಳು ನೋಡ್ರಿ ನಮ್ಮ ನರಗಳಿಗೆ ಚೈತನ್ಯವನ್ನು ಕೊಡುತ್ರಿ, ಬಲವನ್ನು ಕೊಡುತ್ರಿ. ಈ ನಮಗೆ ಬಲ ಬರೋದ್ರಿಂದ ಏನಾಗತ್ತೆ ರೀ, ಹೇರ್ ಗ್ರೋತ್ ಅನ್ನೋದು ಕಂಟ್ರೋಲ್ ಆಗತ್ತೆ ರೀ. ನಮ್ಮ ವೀಕ್ನೆಸ್ ಇರೋದ್ರಿಂದನೇ ನಮಗೇನಾಗತ್ತೆ ರೀ, ಕೂದಲ ಉದುರ್ತಾ ಇರುತ್ತೆ. ಈ ನಾವು ಎಳ್ಳು ಮತ್ತು ಶೇಂಗಾ, ಬಾದಾಮಿ, ಅಗಸೆ ಬೀಜವನ್ನು ಹಾಕಿ ನಾವು ಮಾಡೋದ್ರಿಂದ ಏನಾಗತ್ತೆ ರೀ, ನಮ್ಮ ಹೇರ್ ಗ್ರೋತಿಗೆ ತುಂಬ ಹೆಲ್ಪ್ ಆಗತ್ತೆ ರೀ. ಈಗ ನೋಡ್ರಿ ಇದು ಕೂಡ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಇದನ್ನು ಹುರಿಬೇಕ್ರಿ. ಇದಕ್ಕೂ ಕೂಡ ಜಾಸ್ತಿ ಟೈಮ್ ತೊಗೊಳಲ್ರಿ. ಇದು ಕೂಡ ಚಿಕ್ಕ ಚಿಕ್ಕದಾಗಿ ಕಾಳಿರೋದ್ರಿಂದ ಈಗ ಇಕ್ಕಳವನ್ನು ಹಿಡ್ಕೊಂಡು ರೌಂಡ್ ಆಫ್ ಮಾಡ್ಕೊತ ನಾವು ಮಾಡಿದ್ವಿ ಅಂತಂದ್ರೆ ನೋಡ್ರಿ ಈವನ್ ಆಗಿ ಎಲ್ಲನೂ ಒಂದೇ ರೀತಿಯಾಗಿ ಫ್ರೈ ಆತ್ರಿ. ಇದನ್ನು ಕೂಡ ಅದೇ ಪಾತ್ರೆಗೆ ತಕ್ಕೊಂಡಿನ್ರಿ ನಾನು. ಈಗ ಇದೇ ಝಳಕ್ಕೆ ನೋಡ್ರಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೋಬ್ಯಾಡ್ರಿ. ಒಂದು ಕಪ್ಪಿನಷ್ಟು ಕೊಬ್ಬರಿ ರೀ. ಈ ಕೊಬ್ಬರಿ ಅದು ಝಳ ಜಾಸ್ತಿ ಇರ್ತೈತಲ್ರಿ, ಬಿಸಿ ಇರ್ತೈತದ, ಅದಕ್ಕೆ ಸ್ವಲ್ಪ ಕೈಯಾಡ್ರಿ. ಕೈಯಾಡಿಸಿ ಈಗ ಅಗಲ ಮಾಡಿ ಅದರಲ್ಲೇ ಬಿಟ್ರಿ ಅದ್ರಕ್ಕೆ ಅದೇ ಝಳಕ್ಕದು ಕ್ರಿಸ್ಪಿ ಆಗತ್ತೆ ರೀ.
ಎಲ್ಲ ಹುರಿದಿರುವಂಥ ಸಾಮಗ್ರಿ ನೋಡ್ರಿ, ಇವಾಗ ಅದು ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ. ಅದು ತಣ್ಣಗಾಗೋದ್ರೊಳಗಾಗಿ ಈ ಬೆಲ್ಲದ ಸಿರಪನ್ನು ರೆಡಿ ಮಾಡ್ಕೊಳ್ಳೋಣ್ರಿ. ಅದಕ್ಕೆ ನಾನು ಒಂದು ಪಾತ್ರೆ ಒಳಗೆ 3 ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಂಡಿನಿ ರೀ. ಒಂದು ಕಪ್ಪಿನ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡೆ ರೀ. ಬೆಲ್ಲದ ಮೇಲೆ ಸ್ವಲ್ಪ ನೀರು ನಿಂದಿರ್ಬೇಕ್ರಿ. ಇದು ಇಷ್ಟು. ಇದನ್ನ ಇವಾಗ ಕರ್ಗಸಾಕಿಡೋಣ್ರಿ. ಗ್ಯಾಸ್ ಮೇಲಿಟ್ಟು ಗ್ಯಾಸನ್ನು ಆನ್ ಮಾಡ್ಕೊಂಡೆ ರೀ. ಅದು ಕರಗ್ತಾ ಇರಲಿ. ಈ ಕಡೆಗೆ ಮುಂದಿನ ಪ್ರೊಸೀಜರನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ನಾವು ಹುರಿದಿರುವಂಥ ಸಾಮಗ್ರಿ ಕೂಡ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ. ಕೈಯಿಂದ ಮುಟ್ಟಿ ಕೂಡ ನಾ ತೋರಿಸ್ತೀನಿ ನೋಡಿರಿ, ಎಷ್ಟು ಬಿಸಿ ಅನ್ನೋದು ಇರಬಾರ್ದು ರೀ. ಈಗ ಇದನ್ನು ನಾವು ಒಂದು ಮಿಕ್ಸಿ ಜಾರ್ನಲ್ಲೇ ಹಾಕೋಬೇಕ್ರಿ. ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಇದಕ್ಕೊಂದು 2 ಏಲಕ್ಕಿಯನ್ನು ಹಾಕ್ಕೊಂಡು ಸ್ವಲ್ಪ ಉಸುಗುಸುಕಿನ ಥರ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ಬೇಕ್ರಿ. ಅಂದ್ರೆ ರವೆ ರವೆ ಥರ. ಈಗ ನೋಡಿರಿ, ನಮ್ಮದು ಗ್ರೈಂಡ್ ಮಾಡ್ಕೊಂಡು ಆಯ್ತು ರೀ. ಜಲ್ದಿನೇ ಆಗತ್ತೆ, ಇದು ಟೈಮ್ ತೊಗೊಳಲ್ರಿ. ನೀವು ಸ್ವಲ್ಪ ಜಾಸ್ತಿ ಮಾಡಿದ್ರಿ ಅಂತಂದ್ರೆ ಇದೇನಾಗತ್ತೆ ರೀ, ನುಣ್ಣಗಾಗ್ಬಿಡ್ತೈತೆ. ಹಾಗಾಗಬಾರ್ದು, ಇದು ಕರೆಕ್ಟ್ ಐತ್ರಿ. ಹೀಗೆ ಆಗ್ಬೇಕ್ರಿ ನಮ್ಗೆ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಈಗ ಬೆಲ್ಲನ ಕರಗಸಾಕಿಟ್ಟಿವಲ್ರಿ ನಾವು, ಅದನ್ನು ನೋಡೋಣ ಬರ್ರಿ. ಈಗ ಬೆಲ್ಲ ಕರಗಸಾಕಿಟ್ಟಿನಲ್ರಿ, ಇದನ್ನ ನೋಡ್ರಿ ಕಣ್ಣಿ ಕಣ್ಣಿ ಐತ್ರಿ, ಸ್ವಲ್ಪ ನೀಟಾಗಿ ಕರಗಲಿ ರೀ. ಇದು ಕರಗಬೇಕು ಅಂತ ಪಾಕ ಬರ್ಸೋದೇನು ಬ್ಯಾಡ್ರಿ. ಇಲ್ಲಿ ಒಂದು ಎರಡು ಕುದಿ ಒಳಗಿದೆ ಕರಗಿ ಬಿಡ್ತೈತ್ರಿ. ಈಗ ನೋಡ್ರಿ, ನೀಟಾಗೆಲ್ಲ ನಮ್ಮ ಬೆಲ್ಲ ಎಲ್ಲ ಕರಿಗಾಗೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡೋಣ್ರಿ, ಇಲ್ಲಂದ್ರೆ ಪಾಕ ಬಂದುಬಿಡ್ತೈತ್ರಿ ಇದು. ಈಗ ಇದನ್ನು ನಾವು ಸೋಸ್ಕೊಳ್ಳೋಣ್ರಿ. ಈಗ ಅದೇ ಹುರಿದಿರುವಂಥ ಕಡಾಯಿ ಐತಲ್ರಿ, ಅದಕ್ಕೆ ನಾನು ಸೋಸ್ಕೊಳಕತ್ತೀನಿ ನೋಡ್ರಿ. ಸಾಣಿಗೆಯನ್ನು ತೊಳ್ಕೊಂಡು ಹಾಕೊಳ್ರಿ. ಹಸಿ ಇತ್ತು ಅಂದ್ರೆ ನಮ್ಮ ಬೆಲ್ಲದ ಈ ರಸ ಏನೈತಲ್ರಿ, ಆರಾಮಾಗಿ ನೀಟಾಗಿ ಇಳಿತೈತ್ರಿ ಕೆಳಗಡೆಗೆ. ಹಿಂಗೆ ಸೋಸೋದ್ರಿಂದ ನಮಗೆ ಇದ್ರೊಳಗಿರುವಂಥ ಬೆಲ್ಲದಲ್ಲಿರುವಂಥ ಕಡ್ಡಿ, ಕಸ, ಹಳ್ಳು ಏನೇನು ಇರ್ತಾವಲ್ರಿ, ಅದೆಲ್ಲ ಕ್ಲೀನ್ ಆಗ್ತೈತ್ರಿ. ಆದ್ರೆ ಇದ್ರೊಳಗೆ ಏನೂ ಇಲ್ಲರಿ, ಅವಿರೋದು ಸ್ವಲ್ಪ ಬೆಲ್ಲದ ಬೆಲ್ಲದ ಪೀಸಸ್ ರೀ ಅವು. ಈಗ ಇದ್ರೊಳಗೆ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಈ ನಮ್ಮ ಎಲ್ಲ ಸಾಮಗ್ರಿ ಪೌಡ್ರ್ ಏನಿತ್ತಲ್ರಿ, ಅದನ್ನು ಹಾಕೋರಿ. ಹಾಕ್ಕೊಂಡು ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ. ಮೊದಲೇನು ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೋಬ್ಯಾಡ್ರಿ, ಆಫ್ನಲ್ಲೇ ಐತ್ರಿ. ಈಗ ಸ್ವಲ್ಪ ಮಿಕ್ಸ್ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಏನು ಮಾಡ್ಬೇಕು, ನಾವು ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲಿವರೆಗೆ ನಾವು ಈ ರೀತಿಯಾಗಿ ಕಲಸ್ಬೇಕಪ್ಪ ಅಂತಂದ್ರೆ ನಮ್ಮ ಪ್ಯಾನ ತಳ ಬಿಡ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಲೋ ಫ್ಲೇಮ್ನೊಳಗೆ ಇದನ್ನು ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ. ಈಗ ಪ್ಯಾನ್ ಎಲ್ಲ ಬಿಡಾಕತ್ತೈತಿ ನೋಡ್ರಿ. ಈಗ ಒಂದು ಗುಡಾಕತ್ತೈತಿ, ಪರ್ಫೆಕ್ಟ್ ಆಗೈತ್ರಿ. ಈಗ ಇದು ಬಿಡಾಕತ್ತೈತದಿಲ್ರಿ ಪ್ಯಾನಿಂದ ಎಲ್ಲ ಒಂದು ಗುಡಿ ಒಂದು ಮುದ್ದೆ ಥರ ಕನ್ಸಿಸ್ಟೆನ್ಸಿ ಬಂದೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಅಗಲು ಮಾಡಿ ತಣ್ಣಗಾಗಕ್ಕೆ ಬಿಡೋಣ್ರಿ. ಕಂಪ್ಲೀಟಾಗಿ ತಣ್ಣಗಾಗಲ್ರಿ ಇದು.
ಈ ಕಂಪ್ಲೀಟಾಗಿ ತಣ್ಣಗಾದ ನಂತರ ನೋಡಿರಿ, ನಾನೀಗ ಎಲ್ಲನೂ ನಾನೀಗ ಓಪನ್ ಮಾಡಾಕತ್ತೀನಿ ರೀ. ಏನೂ ಹತ್ತಲ್ಲ ರೀ, ನಮ್ಮ ಪ್ಯಾನಿಗೂ ಏನೂ ಹತ್ತಲ್ಲ ರೀ, ಎದಕ್ಕೂ ಏನೂ ಹತ್ತಲ್ಲ ರೀ. ನೋಡಿರಿ, ಪರ್ಫೆಕ್ಟ್ ಆಗೈತೆ ರೀ. ನಾವು ಮಾಡ್ತಿರುವಂಥದ್ದು ಪರ್ಫೆಕ್ಟ್ ಆಯಿತು ಅಂತಂದ್ರೆ ಏನೂ ಹತ್ತಲ್ಲ ರೀ. ಒಂದು ಗುಡ್ಸಿದೆ ರೀ. ಈಗ ನೀವು ಕೈಗೆ ಚೂರು ತುಪ್ಪನೋ ಅಥವಾ ಎಣ್ಣೆನೋ ಹಚ್ಕೊಂಡು ಸ್ವಲ್ಪ ಲೈಟಾಗಿ ಹಚ್ಕೊರೆ. ಹಚ್ಕೊಂಡು ನಿಮಗೆ ಯಾವ ಸೈಜ್ನಲ್ಲಿ ಬೇಕು ಆ ಸೈಜ್ನಲ್ಲಿ ಲಾಡುನ ರೆಡಿ ಮಾಡಿರಿ. ಲಾಡು ಅಂತಾರ್ರಿ, ಲಡ್ಡು ಅಂತಾರ್ರಿ, ಉಂಡೆ ಅಂತಾರ್ರಿ, ಒಬ್ಬೊಬ್ರು ಒಂದೊಂದು ರೀತಿಯೊಳಗೆ ಕರಿತಾರ್ರಿ. ನೋಡಿ, ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕು ಆ ಸೈಜ್ನಲ್ಲಿ ಈ ಸ್ವಲ್ಪ ಮುದ್ದೆಯನ್ನು ತೊಗೊಂಡು ನಾವು ಈ ರೀತಿಯಾಗಿ ರೌಂಡ್ ಆಫ್ ಮಾಡಿದರೆ ಆಯ್ತು ರೀ. ಸೇಪ್ ಕೊಟ್ಬಿಡ್ಬೇಕು ರೀ ಇದಕ್ಕೆ. ನೋಡಿರಿ, ಸೆಕೆಂಡ್ನಲ್ಲೇ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಹೆಲ್ತಿ ಲಾಡು ರೆಡಿ ಆತ್ರಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನಾವು ಮಾಡ್ಕೊಂಡ್ವಿ ಅಂಥೇಳಿ. ಎಲ್ಲನೂ ಇದೇ ರೀತಿಯಾಗಿ ನಾವು ಮಾಡ್ಕೊಂಡು ಬರೋಣ್ರಿ. ಈಗ ನೋಡಿರಿ, ಒಂದು ತಟ್ಟೆ ತೊಗೊಂಡು ಅದರಲ್ಲಿ ಇಟ್ಕೋತಾ ಇದ್ದೀನಿ ರೀ. ಆರಾಮಾಗಿ ನಾವು ಸೆಕೆಂಡ್ನಲ್ಲೇ ಮಾಡ್ಕೋಬಹುದು. ಇದನ್ನು ನೋಡಿರಿ, ಪ್ರತಿದಿನ ಮಕ್ಕಳಿಗೆ ಒಂದೊಂದೇ ಕೊಟ್ಟರು ಕೂಡ ಸಾಕು, ತುಂಬ ಎನರ್ಜಿ ಬರುತ್ತೆ ರೀ. ನಾವು ಮಕ್ಕಳು ಕೂಡ, ದೊಡ್ಡವರು ಚಿಕ್ಕವರು ಎಲ್ಲರೂ ಹೆಲ್ತಿಯಾಗಿರಬೇಕು ಅಂತಂದರೆ ಪ್ರತಿನಿತ್ಯ ಒಂದೊಂದು ಉಂಡೆಯನ್ನು ತಿಂತಾ ಬನ್ನಿ. ಇದನ್ನು ತುಂಬ ಆರೋಗ್ಯಕರವಾಗಿರುವಂಥ, ರುಚಿಯಾಗಿರುವಂಥ, ಈ ಹೆಲ್ತಿಯಾಗಿರುವಂಥ ಲಾಡು ರೆಸಿಪಿಯನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಇವಾಗ ನೋಡಿರಿ, ನಾನು ರೆಡಿ ಮಾಡ್ಕೊಂಡಾಯಿತು. ನಾ ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ 8 ಆಗ್ಯಾವ್ರಿ. ನಾ ಸ್ವಲ್ಪ ದೊಡ್ಡ ದೊಡ್ಡ ಮಾಡೀನಿ ರೀ, 8 ಆಗ್ಯಾವು. ನೀವೇನಾದರೂ ಚಿಕ್ಕ ಚಿಕ್ಕದು ಮಾಡಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾವ್ರಿ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ, ವಾವ್, ನೋಡಿರಿ ಎಷ್ಟು ಸರಿಯಾಗಿ ಎಲ್ಲ ನಮ್ಮ ಸಾಮಗ್ರಿ ಹೆಂಗೆ ಕಾಣಕತ್ತ ನೋಡಿರಿ. ಅಗಸೆ ಬೀಜ, ಎಳ್ಳು, ಶೇಂಗಾ, ಕೊಬ್ಬರಿ ಮತ್ತು ಬಾದಾಮಿ ಇಷ್ಟು ನೋಡಿರಿ ನೀಟಾಗಿ ಕಾಣಕತ್ತಾವ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಅರ್ಥ ಆಯಿತು ಅನ್ಕೋತಾ ಇದ್ದೀನಿ. ನೋಡಿರಿ, ಕೈ ಕೂಡ ನೋಡಿರಿ ಎಷ್ಟು ಎಣ್ಣೆ ಎಣ್ಣೆ ಇದೆ ನಮಗೆ. ನಾವು ಎಣ್ಣೆ ಹಾಕಿಲ್ಲ, ತುಪ್ಪ ಹಾಕಿಲ್ಲ, ಆದರೂ ಕೂಡ ಎಷ್ಟು ಜಿಡ್ಡಿದೆ ನೋಡಿರಿ. ಪರ್ಫೆಕ್ಟ್ ಆಗಿರುವಂಥ, ಹೆಲ್ತಿ ಆಗಿರುವಂಥ ಈ ಲಾಡು ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡಿರಿ. Thanks for watching. Bye.